ನಮಸ್ಕಾರ ವೀಕ್ಷಕರೇ, ಇದೇ ತಿಂಗಳು 24 ರಂದು ಮುಳಬಾಗಿಲು ಪಟ್ಟಣದಲ್ಲಿ ಉಚಿತ ಮೂಲವ್ಯಾಧಿ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬೆಂಗಳೂರು ಮತ್ತಿಕೆರೆಯ ಸ್ಮೈಲ್ಸ್ ಆಸ್ಪತ್ರೆ ಸಹಯೋಗದಲ್ಲಿ ಶಾರದಾ ಶಾಲೆಯ ಆವರಣದಲ್ಲಿ ಪ್ರಖ್ಯಾತ ವೈದ್ಯರಾದ ಡಾಕ್ಟರ್ CM Parameshwar MBBS MS ರವರ ನೇತೃತ್ವದಲ್ಲಿ ಮೂಲವ್ಯಾಧಿ ಸಂಬಂಧಿತ ಪೈಲ್ಸ್, ಮೊಳೆ ರೋಗ, ಫಿಶರ್, ಫಿಸ್ಟುಲಾ, ಮಲಬದ್ಧತೆ, ದೊಡ್ಡ ಕರುಳು ಕಾಯಿಲೆಗಳಿಗಾಗಿ ಏರ್ಪಡಿಸಿರುವ ಉಚಿತ ತಪಾಸಣಾ ಶಿಬಿರದ ಸದುಪಯೋಗವನ್ನು ಸಾರ್ವಜನಿಕರು ಉಪಯೋಗಿಸಿಕೊಳ್ಳಲು ವಿನಂತಿಸಿಕೊಳ್ಳುತ್ತೇವೆ. ವಿಶೇಷ ಸೂಚನೆ: ಮಹಿಳೆಯರಿಗಾಗಿ ತಜ್ಞ ಮಹಿಳಾ ವೈದ್ಯರ ತಂಡದಿಂದ ಸಹ ತಪಾಸಣೆ ಮತ್ತು ಚಿಕಿತ್ಸಾ ಕಾರ್ಯ ನಡೆಯುತ್ತದೆ. ಸ್ಥಳ: ಶಾರದಾ ವಿದ್ಯಾಪೀಠ ಶಾಲೆ, ಮುತ್ಯಾಲಪೇಟೆ, ಮುಳಬಾಗಿಲು. ನವೆಂಬರ್ 24, 2024 ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5ರವರೆಗೆ ಉಚಿತ ತಪಾಸಣೆ ನಡೆಯುತ್ತದೆ. ಸ್ಮೈಲ್ಸ್ ಫೌಂಡರ್ ಆದ ಡಾಕ್ಟರ್ ಪರಮೇಶ್ವರ್ ರವರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಆರ್ಗನೈಸಿಂಗ್ ಮಾಡುತ್ತಿರುವ ದೀಪಕ್ ಕುಮಾರ್ ಅವರಿಗೆ ಹಾಗೂ ಮುಳಬಾಗಲು ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಮೈಸೂರು ಸುರೇಶ್ ರವರಿಗೆ ಶುಭ ಕೋರುತ್ತೇವೆ.
ಹರಿ ಓಂ. ನನ್ನ ಹೆಸರು ಮೈಸೂರು ಸುರೇಶ್ ರಾಜು, ಮುಳಬಾಗಿಲು ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರು. ನಮಗೆ ಒಳ್ಳೆಯ, ಯಾರೇ ಆಗಲಿ ಒಳ್ಳೆಯ ದಿನಗಳು ಬಂದಿದೆ ಅಂದರೆ, ನಾವು ಆರೋಗ್ಯವನ್ನು ಕೆಡ್ಸ್ಕೊಂಡಿದ್ದಾಗ ನಮ್ಮ ದೇವರಂತ ದೇವ್ರನ್ನಾದ್ರೂ ರಿಯಲಾಗಿ ನಾವು ನೋಡಿರಲ್ಲ. ಆದರೆ ನಿಜವಾದ ದೇವ್ರು ಯಾರಂದರೆ, ನಮಗೆ ಫ್ರೀಯಾಗಿ ಚಿಕಿತ್ಸೆಯನ್ನು ನಾವು ಕೊಡ್ತೀವಿ, ನಮ್ಮ ಹಾಸ್ಪಿಟ್ಲಿಗೆ ಬನ್ನಿ ಅಂತೇಳಿ. ಅದು ನಗು ನಗುತ್ತಾ ಸ್ಮೈಲ್ಸ್ ಅಂತ ಹಾಸ್ಪಿಟ್ಲು, ಅದು ಆ ಸ್ಮೈಲ್ಸಲ್ಲೇ ಇದೆ. ಅವರ ಸ್ಮೈಲ್ಸ್ ನಗ್ ನಗ್ತಾ ನಿಮ್ಮ ಕಾಯಿಲೆಗಳನ್ನೆಲ್ಲ ನೆರವೇರಿಸ್ತಾರಂತ ಅವರು ನಮ್ಮ ಶಾರದಾ ಕಾಲೇಜಿಗೆ ಬಂದು ಎಲ್ಲ ಯಾರೇ ಇದ್ದರೂ ಏನೋ ಒಂದು ಪಿಸ್ತೂಲ ಕಾಯಿಲೆ ಆಗಲಿ, ಮತ್ತು ಇದು ಅದೇ ರೀತಿ ಸ್ಮೈಲ್ಸ್ ಹಾಸ್ಪಿಟ್ಲು ಡಾಕ್ಟರ್ ಆದ ಪರಮೇಶ್ವರ್ ಸಾರೇ ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ಪಿಸ್ತೂಲ, ಮತ್ತು ಬಂದು ಕರುಳಿನ ಕ್ಯಾನ್ಸರು, ಮತ್ತು ಪೈಲ್ಸು, ಈ ಕಾಯಿಲೆಗಳಿಗೆ ಪ್ರತಿಯೊಬ್ಬ ಊರುಗಳಲ್ಲೂ, ಪ್ರತಿಯೊಬ್ಬ ಪಂಚಾಯತಿಯಲ್ಲೂ, ಪ್ರತಿಯೊಬ್ಬ ಹೋಬ್ಳಿಯಲ್ಲೂ, ನಮ್ಮ ತಾಲೂಕಲ್ಲೂ ಎಲ್ಲ ಕಡೆನೂ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ಹಾಸ್ಪಿಟ್ಲ್ಗೆ ನಮ್ಮ ಚಿಕಿತ್ಸೆ ಕೊಡೋಕೆ ನಮ್ಮ ಮುಳಬಾಗಿಲು ತಾಲೂಕಿನ ಜನ ಎಷ್ಟೋ ಆಶೀರ್ವಾದ ಪಡೆದಿರಬೇಕು. ಬಂದು ಎಲ್ಲರೂ ಮತ್ತು ಇದನ್ನು ಯಾರು ಜನ ನೋಡ್ತಿರೋ ಎಲ್ಲರೂ ಶೇರ್ ಮಾಡಿ ಜನರಿಗೆ ತಿಳಿಸಿ. ಮತ್ತು ನಿಮ್ಮಿಂದ ಅದು ತಿಳಿಸೋದು ಹೆಚ್ಚಲ್ಲ, ಅವ್ರಿಗೆ ಏನಾದರೂ ಗುಣಮುಖ ಆದರೆ ಅವ್ರ ಜೀವನದಲ್ಲಿ ನಿಮ್ಮನ್ನು ತಿಳ್ಕೊಳ್ಳೋ ರೀತಿಯಲ್ಲಪ್ಪ ಇಂಥ ಟೈಮ್ಗೆ ನಾವು ಹಿಂಗೆ ಅವ್ರು ಹೇಳಿದಕ್ಕೆ ಹೋಗಿ ಮಾಡಿದ್ದೀವಿ, ಇದನ್ನು ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಈ ಸ್ಮೈಲ್ಸ್ ಹಾಸ್ಪಿಟ್ಲು ಪ್ರಪಂಚವನ್ನೇ ಸ್ಮೈಲ್ಸ್ ಆಗಿ ಅದನ್ನು ಒಂದೇ ಒಂದು ಗುಣಮಟ್ಟದಲ್ಲಿ ನಡೆಸ್ಬೇಕು ಹೇಳಿ ಅವ್ರಿಂಥ ಸೇವೆ ಎಷ್ಟೋ ಮಾಡಬೇಕು. ಅದು ಟಾಟಾ ನಮ್ಮ ಯಾರು ಮಾಡ್ತಾಯಿದ್ರು ಮುಂಚೆ ನಮ್ಮ ಟಾಟಾ ಗ್ರೂಪು ರತ್ನ, ಅದೇ ರೀತಿಯಲ್ಲಿ ಇವರು ಬಂದಿದ್ದಾರೆ. ಇವ್ರಿಗೂ ಇನ್ನೂ ನಾವು ಒಳ್ಳೆ ಸ್ಥಾನ ಕೊಡೋಣ. ಇಂಥವು ಇನ್ನೂ ಕಾರ್ಯಕ್ರಮ ಮಾಡಿ, ಇನ್ನೂ ಬಡವ್ರಿಗೆ ಸೇವೆ ಮಾಡಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.